Hi guys, happy Sunday. ತುಂಬ ಮಳೆ ಇದೆ, ಚಳಿ ಚಳಿ ಆಗ್ತಿದೆ. ಬಿಸಿ ಬಿಸಿಯಾಗಿ ಕಬಾಬ್ ತಿನ್ನೋಣ ಅಂತ ಅನು ಅನ್ನಿಸ್ತು. ಅದಕ್ಕೆ ಚಿಕನ್ ತಗೊಂಡು ಬರೋಣ ಅಂತ ಹೋಗ್ತಿದ್ದೀವಿ. ಚಿಕ್ಕ ಮಕ್ಕಳನ್ನ ತುಂಬ ವೇಟ್ ಮಾಡಿಸ್ತಾರೆ, ಚಿಕನ್ನೇ ಕೊಡಲ್ಲ ಗೈಸ್. ನಾನು ಯಾಕೆ ಚಿಕನ್ ತಗೊಬಂದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನಮ್ಮಪ್ಪ ಅವ್ರ ಅಕ್ಕಂಗೆ ಬಾಗಿನ ಕೊಟ್ಬಿಟ್ಟು ಬರಕ್ಕೆ ಹೋಗಿದ್ದಾರೆ. ಸೊ ಚಿಕನ್ನ ನಾನೇ ತಗೊಬಂದೆ. ನಮ್ಮ ಕೊಡಗಿನ ವೆದರಿಗೆ ಚಿಕನ್ ಇಲ್ಲ ಅಂದರೆ ಹೆಂಗೆ ಹೇಳಿ? ಚಿಕನ್ನ ವಾಶ್ ಮಾಡಿ ಉಪ್ಪು, ಮೊಟ್ಟೆ, ಖಾರದ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಗೂ ಕಬಾಬ್ ಪೌಡರ್ ಎಲ್ಲ ಹಾಕಿ ಮಿಕ್ಸ್ ಮಾಡಿದೆ. ಎಣ್ಣೆ ಕಾದಿದೆ, ಒಂದೊಂದೇ ಕಬಾಬ್ನ ಎಣ್ಣೆ ಒಳಗಡೆ ಹಾಕ್ತಾಯಿದ್ದೀನಿ. ನಾನು ಅನ್ಕೊಂಡದ್ದು ಸುಲಭ ಅಲ್ಲಪ್ಪ ಕಬಾಬ್ ಮಾಡೋದು. ಉಫ್. ಕಷ್ಟಪಟ್ರೇನೆ ಸುಖ ಅನ್ನೋ ಥರ ಕಬಾಬು ತುಂಬ ಟೇಸ್ಟಿಯಾಗಿ ಬಂದಿದೆ ಗೈಸ್. ನೋಡೋಕ್ಕೂ ತುಂಬ ಕಲರ್ಫುಲ್ಲಾಗಿ ಕಾಣಿಸ್ತಿದೆ ಕಬಾಬು. ಸಂಡೇ ಇದ್ರೆ ನಾನ್ ವೆಜ್ ಇರಬೇಕಪ್ಪ ನನಗೆ ಯಾವತ್ತಿದ್ರು. ಬನ್ನಿ ಟೇಸ್ಟ್ ಮಾಡೋಣ. ವಾವ್, ತುಂಬ ಚೆನ್ನಾಗಿದೆ. ಅಂತೂ ಸಂಡೇ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದೆ. ನೀವು ಹೆಂಗೆ ಎಂಜಾಯ್ ಮಾಡಿದ್ರಿ guys? Thank you for watching my channel.